ಎಲ್ರಿಗೂ ನಮಸ್ಕಾರ. ಇವತ್ತು ಷಷ್ಠಿ ನಿಮಗೆಲ್ಲ ಗೊತ್ತೇ ಇದೆ. ದಕ್ಷಿಣ ಕನ್ನಡದಲ್ಲಿ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ಎಷ್ಟು ಜನಪ್ರಿಯವೋ ಹಾಗೆ ಇಲ್ಲಿ ನಮ್ಮ ಉಡುಪಿ ಭಾಗದಲ್ಲಿ ಕಲ್ಲಂಗಲ್ ಕೂಡ ತುಂಬ ಫೇಮಸ್. ಆ ದೇವಸ್ಥಾನಕ್ಕೆ ನಾನಿವತ್ತು ಷಷ್ಠಿಗೆ ಮೊದಲನೇ ಬಾರಿ ಬಂದಿದ್ದೇನೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ತುಳುನಾಡಿನಲ್ಲಿ ಬಹಳ ಮಹತ್ವವಾದ ದಿನ ಷಷ್ಠಿ ಅಂತ. ಷಷ್ಠಿ ಅಂದರೆ ಸಾಮಾನ್ಯ ಪೂಜೆಯ ದಿನ ಅಲ್ಲ, ಇದು ನಾಗದೇವತೆಗೂ ಸುಬ್ರಹ್ಮಣ್ಯ ಸ್ವಾಮಿಗೂ ವಿಶೇಷವಾದ ದಿವಸ. ಷಷ್ಠಿ ತಿಥಿಯನ್ನು ಅಗ್ನಿ ಶಕ್ತಿ ರಕ್ಷಣೆಯ ದಿನ ಅಂತ ಹೇಳ್ತೇವೆ. ಈ ದಿನದಲ್ಲಿ ಪ್ರಾರ್ಥನೆ ಮಾಡಿದರೆ ಕುಟುಂಬ ರಕ್ಷಣೆ, ಮನೆಯ ನೆಮ್ಮದಿ, ಮಕ್ಕಳ ಆರೋಗ್ಯ ಇವುಗಳಿಗಾಗಿ ಆಶೀರ್ವಾದ ಸಿಗುತ್ತೆ ಅನ್ನುವಂಥ ನಂಬಿಕೆ ಕೂಡ ಇದೆ. ನಾಗ ಅಂದರೆ ನಮ್ಮ ಸಂಸ್ಕೃತಿಯಲ್ಲಿ ಜೀವಶಕ್ತಿ, ಭೂಮಿ, ಪಿತೃಕಟಾಕ್ಷ ಇದೆಲ್ಲದರ ಸಂಕೇತ. ತುಳುನಾಡಲ್ಲಿ ದೇವರಿಗಿಂತ ಮೊದಲೇ ಮನೆ ಕಾಪಾಡುವ ದೇವರು ಅಂತ ನಾಗಪ್ಪನಿಗೆ ಗೌರವ ಕೊಡ್ತೀವಿ. ನಾಗದೇವರು ಮನೆ, ವಂಶ, ಭೂಮಿ, ಕೃಷಿ ಇವೆಲ್ಲದರ ರಕ್ಷಕ ಅಂತ ನಾವೆಲ್ಲ ಭಕ್ತಾದಿಗಳು ನಂಬ್ತೇವೆ. ನಮ್ಮ ತುಳುನಾಡು ನಾಗಾರಾಧನೆ, ದೈವಾರಾಧನೆಯ ಬೀಡು. ಇವೆಲ್ಲ ಸೇರಿ ನಿಂತಿರುವ ಪರಂಪರೆಯ ನಾಡು. ಇಲ್ಲಿ ಪ್ರತಿ ಮನೆಗೂ ಪ್ರತಿ ಜಮೀನಿಗೂ ತಮ್ಮದೇ ನಾಗಬನ ಇರೋದು ಸಾಮಾನ್ಯ. ನಾಗನಕಟ್ಟೆಗೆ ಹೋಗಿ ತೀರ್ಥಪ್ರಸಾದ ತಗೊಳ್ಳೋದು ವಂಶಕ್ಕಾಗಿ, ಮಕ್ಕಳ ಕಲ್ಯಾಣಕ್ಕಾಗಿ ಬಹಳ ಶ್ರೇಷ್ಠ ಅಂತ ಭಾವನೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾಗಾರಾಧನೆಯಲ್ಲಿ ಅತ್ಯುನ್ನತ ದೇವತೆ ಅಂತ ಪೂಜಿಸ್ತೇವೆ. ಹಾಗಾಗಿಯೇ ಎಲ್ಲ ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ ನಾಗನಕಟ್ಟೆ, ನಾಗಬನ, ನಾಗತೀರ್ಥ ಇವೆಲ್ಲ ಇರೋದು ಸಾಮಾನ್ಯ. ಹಾಗಾಗಿ ಷಷ್ಠಿ ದಿನದಲ್ಲಿ ಸುಬ್ರಹ್ಮಣ್ಯ ಮತ್ತು ನಾಗದೇವತೆ ಇಬ್ಬರಿಗೂ ವಿಶೇಷ ಪ್ರಾರ್ಥನೆ ಮಾಡುವಂಥ ಪರಂಪರೆ ಇದೆ. ಇಂದು ನಾನು ಕೂಡ ಈ ದೈವಿಕ ಕ್ಷಣ ಅನುಭವಿಸೋಕೆ ಕಲ್ಲಂಗಲ್ ವಾಸುಕಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದ್ದೇನೆ.
ನರನೆ ಒಂಜೆ.
ಒಂದು ದಾದೆ ಪನ್ಲೆ ಎಂಕ್.
ಒಂದು ಕೈ ಕೈ. ಒಂದು ಕಣ್ಣು, ಕಣ್ಣ ದೃಷ್ಟಿ. ಒಂದು ತೊಟ್ಟಿಲು ಬಾಲೆ, ತೊಟ್ಟಿಲು ಬಂಗಾರದ ಬಾಲೆ. ಒಂದು ಪೊಣ್ಣನ ಇಡೀ ಜೀವದ, ಒಂದು ಕಾರ್ದ, ಒಂದು ಆಣನ ಇಡೀ ಜೀವದ, ಬೊಕ್ಕ ಒಂದು ಏಳು ಜಡೆತ್ತ, ಒಂದು ಮರಿ ಮೊಟ್ಟೆ, ಬೊಕ್ಕ ನರತ್ತ, ಬೊಕ್ಕ ಆಣಿ ಅಂಚ, ಬೊಕ್ಕ ವಿದ್ಯೆದ ಪೂರ ಬರೆದು ಕೊರ್ಪುಂಡು.
ಒಂದು ದಾಯಿ ಕೊರ್ಪೇರು?
ಪರಕೆ.
ಮರಿ ಮೊಟ್ಟೆ ಕೊರ್ಪೆ, ಅಂಚ ಕೊರ್ಪೆ.
ಆರೋಗ್ಯದೆಲ್ಲ ಪಾಡುವರು.
ಇಲ್ಲಿ ಬಂದು ನೋಡಿದ್ರೆ ಜನಸಾಗರವೇ ಜನಸಾಗರ, ಎಲ್ಲೆಡೆ ಲೈನು ಲೈನ್, ಪಾರ್ಕಿಂಗ್ ಕೂಡ ಫುಲ್ ಆಗಿತ್ತು. ಹಾಗಾಗಿ ನಾವು ಕೂಡಲೇ ದೇವಸ್ಥಾನದ ಪಕ್ಕದಲ್ಲಿರುವ ಹೊಳೆಗೆ ಹೋಗಿ ಕೈಕಾಲು ತೊಳೆದು ದರ್ಶನಕ್ಕೆ ಅಂತ ಲೈನ್ನಲ್ಲಿ ನಿಂತ್ವಿ. ಸಾವಿರಾರು ಭಕ್ತರು ಬಿಸಿಲಿನಲ್ಲೇ ನಿಂತು ಕಾಯ್ತಾ ಇದ್ರು. 12:30ರಿಂದ 1:45ರವರೆಗೆ ದೇವಸ್ಥಾನದ ಬಾಗಿಲು ಮುಚ್ಚಿರೋದು ಗೊತ್ತಾಯಿತು. ಇಷ್ಟೊಂದು ಲೈನ್ ಇದ್ರೂ ದರ್ಶನ ಸಿಗ್ತಿಲ್ಲ ಅಂದಾಗ ಜನರು ಒಳಗೆ ಭಟ್ರಿನವರದ್ದು ಊಟ ಆಗ್ತಿದೆ, ಅದಕ್ಕೆ ಬಂದ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಸತ್ಯ ಏನೋ ಗೊತ್ತಿಲ್ಲ, ಆದರೆ ದೇವರ ದರ್ಶನಕ್ಕೆ ಹಂಬಲಿಸಿ ನಿಂತಿದ್ದ ಜನರನ್ನು ನೋಡಿದಾಗ ಮನಸ್ಸಿಗೆ ನೋವೇ ಆಯಿತು. ಒಂದು ಕೈಯಲ್ಲಿ ಮಗು ಎತ್ಕೊಂಡು ನಿಂತಿದ್ದ ತಾಯಂದಿರು, ಬಿಸಿಲಿನಲ್ಲಿ ತಾಳ್ಮೆಯಿಂದ ನಿಂತಿದ್ದ ಅಜ್ಜ ಅಜ್ಜಿ, ಗರ್ಭಿಣಿಯರು, ಇವರನ್ನೆಲ್ಲ ನೋಡಿದಾಗ ತುಂಬ ಬೇಸರ ಆಯಿತು. ದೇವಸ್ಥಾನದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ಟೈಮಿಂಗ್ಸ್ ಹೇಗಿರುತ್ತೋ ಗೊತ್ತಿಲ್ಲ, ಆದರೆ ಜನರಿಗೆ ಸ್ವಲ್ಪ ಸುಲಭವಾಗಿರೋ ರೀತಿಯಲ್ಲಿ ಈ ವಿಶೇಷ ದಿನಗಳಲ್ಲಾದರೂ ಮಾಡಿದರೆ ಚೆನ್ನಾಗಿರ್ತಿತ್ತು ಅನಿಸ್ತು. ಅನೇಕ ಭಕ್ತಾದಿಗಳು ಸುಬ್ರಹ್ಮಣ್ಯನಿಗೆ ಉರುಳು ಸೇವೆ ಕೂಡ ಹರಕೆಯನ್ನು ಹೊತ್ತಿದ್ರು. ಪುಟ್ಟ ಪುಟ್ಟ ಮಕ್ಕಳನ್ನು ಉರುಳು ಸೇವೆ ಮಾಡೋದಕ್ಕೆ ಬಲವಂತ ಮಾಡುವಾಗ ಆ ಮಕ್ಕಳು ಅಳ್ತಾ ಇರೋದನ್ನು ಕೂಡ ನಾನು ನೋಡಿಬಿಟ್ಟೆ. ಈ ಲೈನ್ ಮುಗಿಯೋದೇ ಇಲ್ಲ ಅಂತ ಅನಿಸ್ಬಿಟ್ಟು ನಾವು ಮೊದಲು ಊಟ ಆದರೂ ಮಾಡಿ ಆಮೇಲೆ ದರ್ಶನ ಮಾಡೋಣ ಅಂತ ಊಟದ ಲೈನ್ಗೆ ಸೇರ್ಕೊಂಡ್ವಿ. ಊಟದ ಲೈನ್ ನೋಡಿದರೆ ದರ್ಶನದ ಲೈನ್ಗಿಂತಲೂ ಉದ್ದವಾಗಿತ್ತು.
ರಡ್ಡ್ ನೈಟಿ ಬೋರ್ಡ್ ಏತ್ ಐಕೇತ್ ಐಕೇತ್?
ದೇವರ ಪ್ರಸಾದ ಸ್ವೀಕಾರ ಮಾಡಿ ಬರುವಾಗ ದರ್ಶನದ ಲೈನ್ ಮುಗ್ದಿತ್ತು. ದೇವರ ದರ್ಶನ ಮಾಡೋಕೆ ಕಾತರದಿಂದ ಕಾಯ್ತಿದ್ದ ನನ್ನ ಮನಸ್ಸಂತೂ ತುಂಬ ಖುಷಿಪಟ್ಟಿತ್ತು ಆ ಕ್ಷಣದಲ್ಲಿ. ದೇವರ ದರ್ಶನವನ್ನ ಮಾಡಿ ನಂತರ ನಾಗನಕಟ್ಟೆಗೆ ಹೋಗಿ ತೀರ್ಥ ಪ್ರಸಾದ ಕೂಡ ತಗೊಂಡ್ವಿ. ಆಮೇಲೆ ನಮಗಾಗಿ ಮಾರ್ಕೆಟ್ ಕೈಬೀಸಿ ಕರೀತಾ ಇತ್ತು. ಕೂಡಲೇ ಮಾರ್ಕೆಟ್ನತ್ತ ಹೋದ್ವಿ. ಸಿಹಿ ಸಿಹಿ ತಿಂಡಿಗಳು ನಮಗಾಗಿ ಕಾಯ್ತಾ ಇದ್ವು. ನಮಗೆ ಬೇಕಾದದನ್ನು, ಇಷ್ಟವಾದನ್ನು ನಾನು ಪಡ್ಕೊಂಡೆ.
ಅವು ಹಲ್ವಾ ಏತ್? ಹಲ್ವಾ ಅದೊಂದು ಕೊಡಿ. ಅದು ಅದಕ್ಕೆ ಹಾಕಿ ಕವರ್.
ನನಗೆ ತುಂಬ ತುಂಬ ಫೇವ್ರೆಟ್ ತಿಂಡಿ ಅಂತ ಹೇಳಿದರೆ ಅದು ಜಿಲೇಬಿ. ಜಿಲೇಬಿಯನ್ನು ಮಾಡ್ತಾ ಇರೋದನ್ನು ನೋಡಿ ಬಾಯಲ್ಲಿ ನೀರು ಬಂದುಬಿಡ್ತು. ನಮ್ಮತ್ತೆ ನನಗೆ ಅರ್ಧ ಕೆಜಿ ಜಿಲೇಬಿ ಕೂಡ ಪ್ರೀತಿಯಿಂದ ತೆಗೆಸಿಕೊಟ್ರು. ತುಂಬ ಖುಷಿ ಆಯಿತು. ಗೊಂಬೆಗಳದ್ದೇ ಒಂದು ಅಂಗಡಿ ಇತ್ತು. ಅದನ್ನು ನೋಡಿ ತುಂಬ ಇಷ್ಟ ಆಯಿತು. ಆದರೆ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ನೇತು ಹಾಕಿದ ಹಾಗೆ ನನಗೆ ಫೀಲ್ ಆಯಿತು. ಕೊನೆಗೆ ನನಗೆ ಇಷ್ಟವಾದದನ್ನೆಲ್ಲ ತಗೊಂಡು ಐಸ್ ಕ್ರೀಮ್ ತಿನ್ಕೊಂಡು ವಾಪಸ್ ಆಗಿಬಿಟ್ಟೆ. ಇವತ್ತು ಷಷ್ಠಿಯ ಅನುಭವ ಮಿಶ್ರವಾಗಿತ್ತು. ಒಂದೆಡೆ ದೈವಿಕ ಶಾಂತಿ ಇತ್ತು, ಮತ್ತೊಂದೆಡೆ ಜನರು ಪಡ್ತಾ ಇದ್ದಂಥ ಕಷ್ಟ ಕೂಡ ನೋಡಿದೆ. ತುಂಬ ಕಷ್ಟಪಟ್ಟು ದರ್ಶನ ಮಾಡಿದಂಥ ಖುಷಿ ಕೂಡ ಇತ್ತು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.